ಪರೀಕ್ಷಾ ಸಮಯ 3:15 ಗಂಟೆ ಇದ್ದಿದ್ದು 3 ಗಂಟೆಗೆ ಬಂದಿದೆ. ಇನ್ನು ಪರೀಕ್ಷೆಯನ್ನ ಬರೆಯುವ ಸಮಯ 3 ಗಂಟೆ ಇದ್ದಿದ್ದು 2:45 ಗಂಟೆಗೆ ಬಂದಿದೆ.
ಇನ್ನು ಪರೀಕ್ಷೆಯನ್ನ.
ಈ ವಿಚಾರನ ನೀವು ತಿಳ್ಕೋಬೇಕು ಅಂತ ಹೇಳಿದ್ರೆ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡ್ದೇನೆ ನೋಡಿ, ಕಂಪ್ಲೀಟ್ ವಿಚಾರವನ್ನ ನಾನು ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ, ಮತ್ತೊಮ್ಮೆ ಜ್ಞಾನದೀವಿಗೆ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು ಪರೀಕ್ಷಾ ಸಮಯದ ಬಗ್ಗೆ. ಕರ್ನಾಟಕದಲ್ಲಿ ಒಂದು ಹೊಸ ಮೆಥಡ್ ಪರೀಕ್ಷೆಯನ್ನ ಈಗ ಆರಂಭ ಮಾಡಿದ್ದಾರೆ, ಅದು ಸಮಯದಲ್ಲಿ. ಈ ವಿಚಾರನ ನಿಮ್ ಜೊತೆ ಕಂಪ್ಲೀಟ್ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಆರಂಭ ಮಾಡೋಣ. ಪರೀಕ್ಷೆ ಅಂದ್ರೆ ಮೊದಲೇ ವಿದ್ಯಾರ್ಥಿಗಳಿಗೆ ಒಂಥರ ಭಯ ಅದು. ಯಾಕಂತ ಹೇಳಿದ್ರೆ exam ಬಂದ್ಬಿಡ್ತು, ಎಕ್ಸಾಮ್ಗೆ ಓದ್ಬೇಕು, ಪ್ರಿಪ್ರೇಷನ್ ನಡೆಸ್ಬೇಕು, ತಂದೆ ತಾಯಿಗಳು ಮಾರ್ಕ್ಸ್ ಇಷ್ಟು ತೆಗಿಬೇಕು ಅಂತ ಹೇಳ್ತಾರೆ, ಇನ್ನು ಟೀಚರ್ಸ್ಗಳು ಇಷ್ಟೇ ಮಾರ್ಕ್ಸ್ ಬರಬೇಕು ನೆಕ್ಸ್ಟ್ ನೀವು ಕ್ಲಾಸಿಗೆ ಬರುವಾಗ ಅಂತಾರೆ. ಇವೆಲ್ಲ ಗೊಂದಲದಲ್ಲಿ ಪರೀಕ್ಷೆ ಅಂತ ಹೇಳಿದ್ರೆ ಎಲ್ಲೋ ಓದುವ ವಿದ್ಯಾರ್ಥಿಗಳಿಗೆ ಒಂಥರ ಭಯ. ಇನ್ನು ತಿರ್ಗಾಡೋ ವಿದ್ಯಾರ್ಥಿಗಳು ಏನು ತಲೆ ಕೆಡಿಸ್ಕೊಳ್ಳಲ್ಲ ಬಿಡ್ರಿ, ಪರೀಕ್ಷೆನಾದ್ರು ಬರ್ಲಿ, exam ಆದ್ರೂ ಬರ್ಲಿ, ಇನ್ನೇನಾದ್ರೂ ಬರ್ಲಿ, ಏನೋ ಬರ್ಲಿ, ಅವ್ರಿಗೆ ಅವ್ರೇನೋ ಒಂದಷ್ಟು ಹೋಗ್ತಾರೆ, ಬರೀತಾರೆ, ಆದದ್ದಾಗ್ಲಿ ಅಂತಾರೆ. ಆದ್ರೆ ಓದುವ ವಿದ್ಯಾರ್ಥಿಗಳಿದಾರಲ್ಲ, ಇಂತಿಷ್ಟೇ ಅಂಕಗಳನ್ನ ನಾನು ತೆಗಿಬೇಕು, ನನ್ನ ಭವಿಷ್ಯದಲ್ಲಿ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಇಷ್ಟು ಅಂಕ ಇರಬೇಕು ಅಂತಾರಲ್ಲ, ಅವ್ರಿಗೆ ಒಂಥರ ಭಯ ಶುರುವಾಗ್ಬಿಡತ್ತೆ. ಇಂತಹ ಸಂದರ್ಭದಲ್ಲಿ ಈ ಪರೀಕ್ಷಾ ಸಮಯನೂ ಕೂಡ ಅವ್ರಿಗೆ ಎಲ್ಲೋ ಒಂದ್ ಕಡೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನ ಕರ್ನಾಟಕ ಸರ್ಕಾರ ಅರಿತು ಒಂದು ರಿಫಾರ್ಮೆನ್ಸ್ ಅನ್ನ ಮಾಡಿ ಒಂದು ಅವಧಿಯನ್ನ ಫಿಕ್ಸ್ ಮಾಡಿದೆ. ಆ ವಿಚಾರನ ನಾನು ಇವತ್ತು ಮಾತಾಡಕ್ ಹೋಗ್ತಾ ಇದ್ದೀನಿ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋ ಅಪ್ಡೇಟ್ಗಳು ನಿಮ್ಗೆ ತಕ್ಷಣದಲ್ಲಿ ಬಂದು ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಗೆ ಬಂದು ತಲುಪ್ತವೆ. ಒಂದು ವಿಚಾರನ ನಿಮ್ ಜೊತೆ ಹಂಚ್ಕೊಳ್ಳೇಬೇಕಾಗಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಎಷ್ಟೋ ಜನ ವ್ಯೂವರ್ಸು ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ. ಆ ದಿಸೆಯಿಂದಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ನಾನ್ ಮಾಡ್ತಕ್ಕಂಥ ಈ ರೀತಿಯ ಎಲ್ಲ ಇನ್ಫಾರ್ಮೇಶನ್ ವಿಡಿಯೋಗಳು ನಿಮ್ಗೆ ತಲುಪಬೇಕು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಆಗಿರ್ಬೇಕು. ಆ ಮೂಲಕ ನೀವು ನಾನ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ನೋಡ್ಬೋದು. ಆ ದಿಸೆಯಿಂದಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಗೆ ಬಂದು ತಲುಪ್ತವೆ. ಜೊತೆಗೆ ನನಗೆ ಸಪೋರ್ಟ್ ಮಾಡಿದಾಗೂ ಕೂಡ ಆಗುತ್ತೆ. ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಪ್ರೀತಿ ವೀಕ್ಷಕರೇ, 2023-24ಕ್ಕಿಂತ ಹಿಂದೆ ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಬರೀಲಿಕ್ಕೆ ಇದ್ದಂತ ಅವಧಿ 3.15 ಗಂಟೆಗಳು. ಅಂದ್ರೆ ಕಾಲ್ ಗಂಟೆ ಪರೀಕ್ಷೆಯಲ್ಲಿ ಕುಳಿತುಕೊಂಡು ಪ್ರಶ್ನೆ ಪತ್ರಿಕೆನ ಓದೋಕೆ ಅಂತ ಮೀಸಲಾಗಿತ್ತು. ಇನ್ನು 3 ಗಂಟೆ ಪರೀಕ್ಷೆಯಲ್ಲಿ ಬರೆಯೋದಕ್ಕೆ ಅಂತ ಮೀಸಲಾಗಿತ್ತು. ಒಟ್ಟಾರೆ 3.25 ಗಂಟೆಗಳನ್ನ ಪರೀಕ್ಷೆ ಬರೆಯಕ್ಕೆ ಅಂತಾನೆ ಕರ್ನಾಟಕ ಸರ್ಕಾರದ Education ಡಿಪಾರ್ಟ್ಮೆಂಟ್ ಕೊಡ್ತಾ ಇತ್ತು. ಹಾಗಾದ್ರೆ ಈ 3 ಗಂಟೆ 3.25 ಗಂಟೆ ಏನಿತ್ತೋ ಅದನ್ನ ಈಗ ಬದಲಾವಣೆ ಮಾಡಿ ಕೊಟ್ಟಿದೆ. ಮೊದಲೇ ಸುಮಾರು 100 ಮಾರ್ಕ್ಸ್ಗೆ ಎಲ್ಲಾ ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಎದುರಿಸ್ತಾ ಇದ್ರು. ಆ ಸಂದರ್ಭದಲ್ಲಿ 3.25 ಗಂಟೆನ ಅವರಿಗೆ ಮೀಸಲಾಗಿ ಮಾಡ್ಲಾಗಿತ್ತು, 3 ಗಂಟೆ ಬರೀತಾ ಇದ್ರು. ಆದ್ರೆ 2023-24ನೇ ಬ್ಯಾಚ್ ಅಲ್ಲಿ ಪರೀಕ್ಷಾ ಪದ್ಧತಿಯಲ್ಲಿ ಒಂದು ಸುಧಾರಣೆ ತರಲಾಯ್ತು. ಅದು ಯಾವ ರೀತಿಯಾದ ಸುಧಾರಣೆ ಅಂತ ಹೇಳಿದ್ರೆ, ಏನು ಥಿಯರಿ exam ನ 100 ಅಂಕಗಳಿಗೆ ಬರೀತಕ್ಕಂತ ವಿದ್ಯಾರ್ಥಿಗಳಿದ್ರು ಅವ್ರಿಗೆ ಈ ಒಂದು ಸಾಲಿನಿಂದ 80 ಮತ್ತೆ 20, 70 ಮತ್ತೆ 30, ಅಂದ್ರೆ ಯಾರು ಥಿಯರಿನೇ ಮೇನ್ ಆಗಿ ಇರ್ತಕ್ಕಂತ ಎಕ್ಸಾಮ್ಗಳಿದಾವೋ, ಅಂದ್ರೆ ಥಿಯರಿ ಸಬ್ಜೆಕ್ಟೇ ಅಂತ ಇರ್ತಾವೋ ಅವುಗಳಿಗೆ 80 + 20 ಮಾಡ್ಲಾಯ್ತು. ಅಂದ್ರೆ 80 ಅಂಕಗಳಿಗೆ ರೈಟಿಂಗ್ ಅಲ್ಲಿ ಅವರು ಬರೀತಾ ಇದ್ರು, ಇನ್ನು 20 ಅಂಕಗಳಿಗೆ ಅವರಿಗೆ ಇಂಟರ್ನಲ್ exam ಅಂತ ನಡೆಸಿ ಆ ಒಂದು ಮಾರ್ಕ್ಸ್ ಗಳನ್ನ ಕೊಡ್ಲಾಗ್ತಾ ಇತ್ತು. ಲೈಕ್ ಸೈನ್ಸ್ ಸಬ್ಜೆಕ್ಟ್ ಗಳಾದ್ರೆ ಫಿಸಿಕ್ಸು, ಕೆಮಿಸ್ಟ್ರಿ, ಇನ್ನು ಕಾಮರ್ಸ್ ಅಲ್ಲಿ ಬಂದ್ರೆ ಕಂಪ್ಯೂಟರ್ ಸೈನ್ಸು, ಹೀಗೆ ಯಾವ ಪ್ರಾಕ್ಟಿಕಲ್ ಸಬ್ಜೆಕ್ಟ್ ಗಳಿದ್ದೋ ಆ ಪ್ರಾಕ್ಟಿಕಲ್ ಸಬ್ಜೆಕ್ಟ್ ಗಳಿಗೆ 70 ಮತ್ತೆ 30 ಮಾಡ್ಲಾಯ್ತು. 70 ಅಂಕಗಳಿಗೆ ರೈಟಿಂಗ್ ಅಲ್ಲಿ ಬರೀತಾ ಇದ್ರು, 30 ಅಂಕಗಳಿಗೆ ಒಂದು ಇಂಟರ್ನಲ್ exam ಅಂತ ನಡೆಸಿ ಅವ್ರಿಗೆ ಕೊಡ್ತಾ ಇದ್ರು. ಹೀಗೆ ಎಕ್ಸಾಮಿನೇಷನ್ ಪ್ಯಾಟರ್ನ್ ಚೇಂಜ್ ಆದ್ಮೇಲೂ ಕೂಡ ಈ ಟೈಮ್ ಅನ್ನ ಚೇಂಜ್ ಮಾಡಿರ್ಲಿಲ್ಲ. ಏನು 100 ಮಾರ್ಕ್ಸ್ ಬರೀತಕ್ಕಂತ ಸಂದರ್ಭದಲ್ಲಿ 3, 3.25 ಗಂಟೆನ ಕೊಡ್ತಾ ಇದ್ರು. ಹಾಗೆ 80 ಅಂಕಗಳಿಗೆ 70 ಅಂಕಗಳಿಗೆ ಬರೆಯುವ ಸಂದರ್ಭದಲ್ಲೂ ಕೂಡ ಅವ್ರಿಗೆ 3, 3.25 ಗಂಟೆನೆ ಕೊಟ್ರು. ಅಂದ್ರೆ ಕಾಲ್ ಗಂಟೆ ಓದ್ಲಿಕ್ಕೆ ಕ್ವಶನ್ ಪೇಪರ್ನ, 3 ಗಂಟೆ ಬರೀಲಿಕ್ಕೆ ಅಂತ ಕೊಟ್ರು. ಇಂತಹ ಸಂದರ್ಭದಲ್ಲಿ ಎಷ್ಟೋ ವಿದ್ಯಾರ್ಥಿಗಳಿಗೆ ಆ ಒಂದು ಸಮಯ ಅಂತಕ್ಕಂಥದ್ದು ಜಾಸ್ತಿ ಅಂತ ಅನಿಸ್ತಾ ಇತ್ತು. ಕೆಲವು ವಿದ್ಯಾರ್ಥಿಗಳಿಗೆ ಜಾಸ್ತಿ ಅನ್ಸಲ್ಲ ಬಿಡಿ, ಇನ್ನು ಬರೀತಾನೆ ಇರ್ತಾರೆ. ಆದ್ರೆ ಒಂದು ಎಕ್ಸಾಮಿನೇಷನ್ಗೆ ಇರ್ತಕ್ಕಂಥ ಒಂದು ಮಾನದಂಡಗಳನ್ನ ನೋಡಿದಾಗ ಆ ಸಮಯ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತಾ ಇತ್ತು. ಇದನ್ನ ಅರಿತಂತ ಒಂದು ಕರ್ನಾಟಕ ಸರ್ಕಾರದ Education ಡಿಪಾರ್ಟ್ಮೆಂಟ್ ಇಲ್ಲಿ ರಿಫಾರ್ಮೆನ್ಸ್ ಅನ್ನ ತಂದು 2024-25ನೇ ಸಾಲಿಗೆ ಯಾರು exam ಬರೀತಾರೋ ಅವರಿಗೆಲ್ಲ ಇದು ಅಪ್ಲೈ ಆಗುವಾಗೆ ಮಾಡಿದೆ. ಈ ಬದಲಾವಣೆ ಏನು ಅಂತಕ್ಕಂಥದ್ದನ್ನ ನಾನು ನೋಡ್ತಾ ಇದ್ದೀನಿ, ಬನ್ನಿ. ಹೇಗೆ ಬದಲಾವಣೆಯನ್ನ ಮಾಡಿದ್ದಾರೆ ಅಂತಕ್ಕಂಥದ್ದು ನೋಡೋದಾದ್ರೆ, ಈ ಒಂದು ಪ್ಯಾಟರ್ನ್ ಹಾಗೆ ಇದೆ, ಒಂದು 80 20 ಮತ್ತೆ 70 30 ಅದೇ ಇದೆ ಪ್ಯಾಟರ್ನ್. ಆದ್ರೆ ಸಮಯದ ವ್ಯತ್ಯಾಸ ಆಗಿದೆ. ಎಲ್ಲಿ ಸಮಯದ ವ್ಯತ್ಯಾಸ ಹೇಗಾಗಿದೆ ಅಂದ್ರೆ, 80 ಅಂಕಗಳು 70 ಅಂಕಗಳಿಗೆ ಏನು ರೈಟಿಂಗ್ exam ಅಂತ ವಿದ್ಯಾರ್ಥಿಗಳು ಬರೀತಾರೋ ಆ ರೈಟಿಂಗ್ exam 3.25 ಗಂಟೆ ಇತ್ತಲ್ಲ, ಅದನ್ನ 3 ಗಂಟೆಗೆ ಇಳಿಸಿದ್ದಾರೆ. ಅಂದ್ರೆ ಅದರಲ್ಲಿ 2.75 ಗಂಟೆ, 2 ಗಂಟೆ 45 ನಿಮಿಷ ಬರೀಲಿಕ್ಕೆ ಅಂತ, ಇನ್ನು 15 ನಿಮಿಷಗಳು ಪ್ರಶ್ನೆ ಪತ್ರಿಕೆಯನ್ನ ಓದ್ಲಿಕ್ಕೆ ಅಂತ ಮೀಸಲು ಮಾಡಿದ್ದಾರೆ. ಅಲ್ಲಿಗೆ 3 ಗಂಟೆ ಆಯ್ತು. ಇದು 80 ಅಂಕಕ್ಕೆ ಮತ್ತೆ 70 ಅಂಕಕ್ಕೆ ಸೇಮ್ ಇದೆಯಾ ಅಂದ್ರೆ ಎಸ್, 3 ಗಂಟೆಯೇ ಇದೆ. 2.75 ಗಂಟೆಯನ್ನ ಅವರು ಬರಿಬೇಕಾಗತ್ತೆ, ಕಾಲ್ ಗಂಟೆಯನ್ನ ಪ್ರಶ್ನೆ ಪತ್ರಿಕೆ ಓದ್ಬೇಕಾಗತ್ತೆ. ಪ್ರಶ್ನೆ ಪತ್ರಿಕೆಯನ್ನ ಕೊಡುವ ವಿಧಾನನೂ ಹಾಗೆ ಇದೆ. ಮೊದಲು ಪ್ರಶ್ನೆ ಪತ್ರಿಕೆಯನ್ನ ಕೊಟ್ಟು ಆ ನಂತರದಲ್ಲಿ ಉತ್ತರ ಪತ್ರಿಕೆಯನ್ನ ಕೊಡ್ತಾರೆ. ಅಂದ್ರೆ ಕಾಲ್ ಗಂಟೆ ಆದ್ಮೇಲೆ ಉತ್ತರ ಪತ್ರಿಕೆಯನ್ನು ಕೊಡ್ತಾರೆ. ಆಗ ವಿದ್ಯಾರ್ಥಿಯೊಬ್ಬ ಬರೆಯುವ ಅವಧಿ 2.75 ಗಂಟೆಗೆ ಈಗ ನಿಂತ್ಕೊಳ್ಳುತ್ತೆ. ಈ ಬದಲಾವಣೆಯನ್ನ ಮಾಡಿ ಕರ್ನಾಟಕ ಸರ್ಕಾರದ Education ಡಿಪಾರ್ಟ್ಮೆಂಟ್ ಆದೇಶವನ್ನ ಹೊರಡಿಸಿದೆ. ಹಾಗಾದ್ರೆ ಎಷ್ಟು ಬದಲಾವಣೆ ಯಾವ ಪರೀಕ್ಷೆಗಾಗಿದೆ ಅಂದ್ರೆ ಕರ್ನಾಟಕ ಸರ್ಕಾರ Education ಡಿಪಾರ್ಟ್ಮೆಂಟ್ ನಡೆಸ್ತಕ್ಕಂತ ಎಲ್ಲ ಪರೀಕ್ಷೆಗಳಿಗೆ ಆಗಿದೆಯಾ? ಏನೋ ಆನ್ಯುವಲ್ exam ಇರತಕ್ಕಂತ ಹೈಸ್ಕೂಲ್ ಆಗ್ಬೋದು, PUC ಆಗ್ಬೋದು, ಡಿಗ್ರಿ ಆಗ್ಬೋದು, PG ಆಗ್ಬೋದು, ಎಲ್ಲದಕ್ಕೂ ಕೂಡ ಈ ಒಂದು ಮೆಥಡ್ ನ ತಂದಿದ್ಯಾ ಅಂತ ಹೇಳಿದ್ರೆ ಇಲ್ಲ. ಈ ಮೆಥಡ್ PU exam ಬರೀತಕ್ಕಂತ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಬದಲಾಗಿದೆ. ಯಾವ PU ವಿದ್ಯಾರ್ಥಿಗಳು 2024-25ನೇ ಸಾಲಿನಲ್ಲಿ ಆನ್ಯುವಲ್ exam ನ ಬರಿತಾ ಇದ್ದಾರೋ ಆ ಎಲ್ಲಾ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಇದು ಅಪ್ಲೈ ಆಗುತ್ತೆ. ಅಂದ್ರೆ ನಮ್ಗೆ ಕ್ಲಿಯರ್ ಆಯ್ತು, PU board ಅಂದ್ರೆ KSEEB, Karnataka State Examination Evaluation Board ಅಂತ ಏನಿದೆಯೋ ಆ ಒಂದು ಬೋರ್ಡು ಈ ಆದೇಶವನ್ನ ಹೊರಡಿಸಿದೆ. ಈ ಬಾರಿಗೆ ಈ ಒಂದು ಮೆಥಡ್ ಅಲ್ಲಿ ನಾವು exam ಅನ್ನ ಮಾಡ್ತಾ ಇದೀವಿ ಅಂತಕ್ಕಂಥದ್ದು. ಹಾಗಾದ್ರೆ ಎಲ್ಲ ವಿದ್ಯಾರ್ಥಿಗಳು ಈ ಮೆಥಡ್ ಅನ್ನ ಬಳಸ್ಕೊಂಡು exam ನ ಫೇಸ್ ಮಾಡ್ಬೇಕಾಗತ್ತೆ. ಜೊತೆಗೆ ಯಾರು ಹೆಚ್ಚು ಸಮಯ ಬರಿತಾ ಇದ್ರೋ, ಅಂದ್ರೆ 3.25 ಗಂಟೆ ಇದ್ದಾಗೂ ಕೂಡ ನಮ್ಗೆ ಸಮಯ ಸಾಲಲ್ತು ಅಂತ ವಿದ್ಯಾರ್ಥಿಗಳಿದ್ರು, ಅವರು ಸ್ವಲ್ಪ ಕೇರ್ ವಹಿಸಿ 3 ಗಂಟೆಗೆ ಬರೆಯುವ ರೀತಿನಲ್ಲಿ ಅವರು ನೋಡ್ಕೋಬೇಕು. ಅಂದ್ರೆ 2.75 ಗಂಟೆಲಿ ಅವರು ಮುಗಿಸ್ಬೇಕು. ಆ 2.75 ಗಂಟೆಯಲ್ಲಿ ಅವರು ಕಂಪ್ಲೀಟ್ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಬರಿಬೇಕಾಗತ್ತೆ. ಅದು ಬಹಳ ಜವಾಬ್ದಾರಿಯಾಗಿ. ಯಾರು 3 ಗಂಟೆ ಕೊಟ್ರು 3.25 ಗಂಟೆ ಕೊಟ್ರು ಅಯ್ಯೋ ನಮ್ಗೆ ಸಖತ್ ಸಮಯ ಉಳೀತು ಅಂತ ಕೆಲವು ಜನ 1 ಗಂಟೆಗೆ ಎದ್ದು ಬರ್ತಾರಲ್ಲ, ಅಂಥವ್ರಿಗಂತೂ ಇದು ಚಿಂತೆ ಇಲ್ಲ. ಯಾಕಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಸಮಯ ಕೊಟ್ರು ಅವರು ಎದ್ದು ಬರೋದೇ 1 ಗಂಟೆಗೆ. ಇಂತಹ ವಿದ್ಯಾರ್ಥಿಗಳು ಇದರಲ್ಲೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ನಾನು ಈ ಮೂಲಕ ಹೇಳೋದೇನಂತ ಹೇಳಿದ್ರೆ, ವಿದ್ಯಾರ್ಥಿಗಳಿಗೆ ಕೊಡ್ತಕ್ಕಂಥ ಸಮಯ ಏನಿದೆ ಅದು ವೈಜ್ಞಾನಿಕವಾದ ಸಮಯ ಇರುತ್ತೆ. ಆ ದಿಸೆಯಿಂದಾಗಿ ಈ ಸಮಯನ ಬರೆಯೋ ವಿದ್ಯಾರ್ಥಿಗಳಾಗ್ಬೋದು ಅಥವಾ ಅಲ್ಪ ಸ್ವಲ್ಪ ಬರೆದು ಹೊರಗೆ ಬರ್ತಕ್ಕಂಥ ವಿದ್ಯಾರ್ಥಿಗಳಾಗ್ಬೋದು, ಅರಿತುಕೊಂಡು 2.75 ಗಂಟೆನ ಸರಿಯಾಗಿ ಬಳಸ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಬೇಕು, ಪ್ರಾಕ್ಟೀಸ್ ಮಾಡ್ಬೇಕು, ಮಾಕ್ ಟೆಸ್ಟ್ ಗಳನ್ನ ಮಾಡ್ಬೇಕು. ಆಗ ಮಾತ್ರ ವಿದ್ಯಾರ್ಥಿಗಳು ಈ ಮೆಥಡ್ ನಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಪ್ಯಾಟರ್ನ್ ಬಗ್ಗೆನೂ ಕೆಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದೆ. ಏನಪ್ಪಾ ಅಂತ ಹೇಳಿದ್ರೆ, ಏನು 80 ಅಂಕಕ್ಕೆ ಬರೀತಕ್ಕಂಥ ಪ್ರಶ್ನೆಗಳಿರ್ತಾವೋ ಅಲ್ಲಿ ಒಟ್ಟು ಪ್ರಶ್ನೆಗಳು 120 ಅಂಕಗಳಿಗಿರ್ತವೆ. ವಿದ್ಯಾರ್ಥಿ ಓರ್ವ 80 ಅಂಕಗಳಿಗೆ ಅದನ್ನ ಅಟೆಂಡ್ ಮಾಡ್ಬೇಕಾಗತ್ತೆ. ವಿದ್ಯಾರ್ಥಿಗಳಿಗೆ ಇದನ್ನ ಟೀಚರ್ಸ್ ಗೈಡ್ ಮಾಡ್ತಾರೆ, 80 ಅಂಕಗಳಿಗೆ ಎಷ್ಟು ಬರಿಬೇಕು ಅಂತ. ಇನ್ನು 40 ಅಂಕಗಳಿರ್ತಕ್ಕಂಥವು ಯಾವುವು ಅನ್ನೋದಾದ್ರೆ ಚಾಯ್ಸ್ ಕ್ವಶನ್ಸ್ ಇರುತ್ತೆ, ಅವುಗಳನ್ನ ಬಿಟ್ಟು ಬರಿಬೇಕಾಗತ್ತೆ. ಆದ್ರೆ ಕೆಲವು ಸಂದರ್ಭದಲ್ಲಿ ಚಾಯ್ಸು ಕೂಡ ಸಮಯ ಇದ್ದಾಗ ಅಟೆಂಡ್ ಮಾಡಬಹುದು. ಇನ್ನು 70 ಅಂಕಗಳಿಗೆ ಇರತಕ್ಕಂಥ ಸಂದರ್ಭವನ್ನ ನೋಡೋದಾದ್ರೆ 105 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ಸಿದ್ಧ ಆಗುತ್ತೆ ಅಂತ ಹೇಳಿದ್ರೆ 80ಕ್ಕೆ 120, 70ಕ್ಕೆ 105. ಆ ಪ್ರಶ್ನೆ ಪತ್ರಿಕೆ ಅಷ್ಟು ಮಾರ್ಕ್ಸ್ಗೆ ಇರುತ್ತೆ. ಆದ್ರೆ ವಿದ್ಯಾರ್ಥಿ ಓರ್ವ ಬರೆಯುವ ಒಂದು ಅಂಕಗಳು ಅಂದ್ರೆ 80 ಮತ್ತೆ 70, ಪ್ರಾಕ್ಟಿಕಲ್ಲು 70, ಥಿಯರಿ 80 ಅಂಕಗಳಿಗೆ ಬರಿಬೇಕಾಗತ್ತೆ. ಬದಲಾವಣೆ ಒಳ್ಳೇದು ಕೆಟ್ಟದ್ದು ಅದು ಬೇಡ. ವೈಜ್ಞಾನಿಕವಾಗಿಯೇ ಒಂದು ಪ್ರಶ್ನೆ ಪತ್ರಿಕೆಗೆ ಸಮಯವನ್ನು ನಿಗದಿ ಮಾಡಲಾಗ್ತದೆ, ಅದೊಂಥರ ಒಳ್ಳೇದೆ. ಆದ್ರೆ ಓದುವ ವಿದ್ಯಾರ್ಥಿಗಳು ಅಭ್ಯಾಸ ಮಾಡೋದು ಬಹಳ ಮುಖ್ಯ ಆಗ್ತದೆ, ಓದ್ಬೇಕಾಗತ್ತೆ. ಜೊತೆಗೆ ವಿದ್ಯಾರ್ಥಿಗಳು ಖಿನ್ನತೆಗೆ ಒಳಗಾಗೋದು, ಕೆಲವು ಸಂದರ್ಭದಲ್ಲಿ ಮಾರ್ಕ್ಸ್ ಬಂದಿಲ್ಲ ಅಂತ ಹೇಳಿದ್ರೆ ಆತ್ಮಹತ್ಯೆಗೆ ಒಳಗಾಗೋದು, ಇವೆಲ್ಲವನ್ನ ತಡೆಗಟ್ಟುವ ಕ್ರಮ ಅಂದ್ರೆ ಮೊದಲು ನೀಟಾಗಿ ಪ್ರಾಕ್ಟೀಸ್ ಮಾಡೋದು. ಅಲ್ಪ ಸ್ವಲ್ಪ ಮಾರ್ಕ್ಸ್ ನಲ್ಲಿ ವ್ಯತ್ಯಾಸ ಆದ್ರೆ ಧೈರ್ಯದಿಂದ ಅದನ್ನ ಎದುರಿಸಿ ಮುಂದಿನ ಎಕ್ಸಾಮ್ಗಳಲ್ಲಿ ಅದನ್ನ ಸರಿದೂಗಿಸ್ಕೊಳ್ಳೋದು, ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಜೀವನದ exam ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಇದು ಒಂದು ಮಾರ್ಕ್ಸ್ ಕಾರ್ಡ್ಗೆ ಇರತಕ್ಕಂಥ, ನಿಮ್ಮ ಭವಿಷ್ಯದಲ್ಲಿ ಬರ್ತಕ್ಕಂಥ ಕೆಲವು ಚಾಲೆಂಜಸ್ ಗಳನ್ನ ಫೇಸ್ ಮಾಡ್ಲಿಕ್ಕೆ ಇರತಕ್ಕಂಥ ಒಂದು ಮಾರ್ಕ್ಸ್ ಕಾರ್ಡ್ ಅಷ್ಟೇ ಅಂತಕ್ಕಂಥದ್ದು. ಜೀವನದ ಎಕ್ಸಾಮೇ ಭಿನ್ನವಾಗಿರುತ್ತೆ, ಅದರಲ್ಲಿ ನೀವು ಪಾಸ್ ಆಗ್ಬೇಕಾಗತ್ತೆ. ಅದರಲ್ಲಿ ಟೈಮ್ ಸೆನ್ಸ್ ಬಹಳ ಮುಖ್ಯ ಆಗುತ್ತೆ. ಆ ದಿಸೆಯಿಂದಾಗಿ ಎಲ್ಲರೂ ಕೂಡ ಜೀವನದ ಎಕ್ಸಾಮ್ಗಳಿಗೆ ಹೆಚ್ಚು ಒತ್ತನ್ನ ಕೊಡ್ರಿ. ಈ ಎಕ್ಸಾಮ್ಗಳಿಗೂ ಕೂಡ ಒತ್ತನ್ನ ಕೊಡುವುದರ ಮೂಲಕ ನಿಮ್ಮ ಅಂಕಗಳನ್ನ ಹೆಚ್ಚಿಸ್ಕೊಳ್ಳಿ. ಒಂದು ಸಮಯದ ಸದುಪಯೋಗನ ಪಡಿಸ್ಕೊಂಡ್ರೆ ಖಂಡಿತ ನಿಮ್ಮ ಅಂಕಗಳು ಹೆಚ್ಚಾಗೋದ್ರಲ್ಲಿ ಎರಡು ಮಾತಿಲ್ಲ ಅಂತಕ್ಕಂಥದ್ದನ್ನ ಹೇಳ್ತಾ, ನೀವೆಲ್ಲರೂ ಕೂಡ ಇದಕ್ಕೆ ಸಿದ್ಧರಾಗ್ತೀರಿ ಅಂತ ಅನ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಬೇಕಾಗುತ್ತೆ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all.